ದನದ ಮೂಳೆ ಹಾಗೂ ಕೋಳಿ ತ್ಯಾಜ್ಯದ ಅವೈಜ್ಞಾನಿಕ ವಿಲೇವಾರಿಯಿಂದಾಗಿ Mandya ಜಿಲ್ಲೆಯ ನಾಗಮಂಗಲ ತಾಲೂಕಿನ ಹೊಸಕೊಪ್ಪಲು ಗ್ರಾಮಸ್ಥರು ರೋಗಭೀತಿಗೆ ತುತ್ತಾಗಿ ಗ್ರಾಮ ತೊರೆಯುವ ಸ್ಥಿತಿ ನಿರ್ಮಾಣವಾಗಿದೆ. ಹೌದು, ನಾಗಮಂಗಲ ಪಟ್ಟಣದ ಅನತಿ ದೂರದಲ್ಲಿರುವ ಕರಡಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿರುವ ಈ ಗ್ರಾಮ ತ್ಯಾಜ್ಯ ವಿಲೇವಾರಿಯವರ ಕಂಗೆಣೆಗೆ ಗುರಿಯಾಗಿ ಪರಿಸರ ಮಾಲಿನ್ಯಕ್ಕೆ ಉನ್ನತ ಕೊಡುಗೆ ನೀಡುತ್ತಿದೆ. ಗ್ರಾಮದ ಪ್ರಮುಖ ಬೀದಿಗಳು ಸೇರಿದಂತೆ ಎಲ್ಲ ಕಡೆ ಕಸ ಎಸೆದು ಸಾಂಕ್ರಾಮಿಕ ರೋಗ ಭೀತಿ ಎದುರಾಗಿದೆ. ಸಮಸ್ಯೆ ಕುರಿತು ಗ್ರಾಮಸ್ಥರು ಗ್ರಾಮ ಪಂಚಾಯತ್, ತಾಲೂಕಾ ಪಂಚಾಯತ್ಗೆ ಅದೆಷ್ಟೋ ಬಾರಿ ಮನವಿ ಮಾಡಿದರೂ ಕೂಡ ಪ್ರಯೋಜನವಾಗಿಲ್ಲ. ಇನ್ನು Mandya ಉಸ್ತುವಾರಿ ಸಚಿವ ಎನ್ Cheluvarayaswamy ಪ್ರತಿನಿಧಿಸುವ ವಿಧಾನಸಭಾ ಕ್ಷೇತ್ರದಲ್ಲಿ ಈ ಸ್ಥಿತಿ ನಿರ್ಮಾಣವಾಗಿದ್ದು, ಕ್ಷೇತ್ರದ ಜನ ಚೆಲುವರಾಯಸ್ವಾಮಿಗೆ ಹಿಡಿಶಾಪ ಹಾಕ್ತಿದ್ದಾರೆ. ಸಮಸ್ಯೆಗೆ ಕೂಡಲೇ ಪರಿಹಾರ ಸಿಗದಿದ್ದರೆ ಉಗ್ರ ಹೋರಾಟ ಕೂಡ ಮಾಡುವುದಾಗಿ ಗ್ರಾಮಸ್ಥರು ಎಚ್ಚರಿಕೆಯನ್ನ ನೀಡ್ತಿದ್ದಾರೆ.
ಪೂರ ಎಲ್ಲ ಕೆರೆಗೆ ಹೋಯ್ತದೆ, ಕೆರೆಗೆ ಹೋಯ್ತದೆ ಸರ್.
ಎಲ್ಲಿದ್ಯಪ್ಪ ಪುಣ್ಯಾತ್ಮ? ನಾವು ಓಟ್ ಹಾಕಿದೀವಿ. ನಾವು ನಿಮ್ಮ ಅಕ್ಕ ನೋಡಿ, Cheluvarayaswamy ಇದು ಸಿದ್ದರಾಮಯ್ಯ ನೋಡಿ ನಾವು ಓಟ್ ಹಾಕಿದೀವಿ. ನಾವು 20 ಮನೆ ಜನ ಇದ್ದೀವಿ ಇದು ಹೊಸಕೊಪ್ಪಲು ಗ್ರಾಮದಲ್ಲಿ. ನಮ್ಗೆ ಈ ವಾಸನೆ ಕುಡಿಯಕ್ ಆಯ್ತಾ ಇಲ್ಲ. ಬಂದು ಒಂದ್ಸರಿ ನೋಡ್ರಿ, ನಿಮ್ಗೂ ಮನ್ಸತ್ವ ಅಂತ ಇದ್ರೆ ಬಂದ್ ಒಂದ್ಸರಿ ನೋಡ್ರಿ ನೀವು. ನಮ್ಗಂತೂ ಇರಕ್ ಆಯ್ತಾ ಇಲ್ಲ. ದಿವ್ಸಕ್ಕೆ ಒಬ್ಬೊಬ್ರು ಹಾಸ್ಪಿಟ್ಲಿಗೆ ಹೋಗ್ಬೇಕಾಗದೆ. ಇಲ್ಲಿ ಎಲ್ಲ ಸಾಯೋ ಪರಿಸ್ಥಿತಿ ಬಂದದೆ. ನಾವು ನಿಮ್ಮ ಅಕ್ಕ ನೋಡಿ ನಾವು ನಿಮ್ಗೆ ಓಟ್ ಹಾಕಿದ್ದೀವಿ. ಏನಕ್ಕತ್ತ ಹಿಂಗ್ ಸಾಯಕ್ ಹಾಕಿರೋದ್ ನಾವು? ಊರ್ ಬಿಡೋ ಪರಿಸ್ಥಿತಿ ಬಂದದೆ ನಮ್ಗೆ.